ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಎಂಟನೇ ತರಗತಿಯ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಹಳೆ ತೊರಗಲ್ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನದ ಎಂಟನೇ ವರ್ಷದ ವರ್ಗದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ದೀಪ ಬೆಳಗಿಸುವ ಮುಖಾಂತರ ಜಹೂರ್ ಅಹಮದ್ ಸರ್ಕಾಜಿ ಚಾಲನೆ ನೀಡಿದರು. ಮಹಿಳೆಯರಿಗೆ ಸಮಾಜದಲ್ಲಿ ಮುಖ್ಯ ವಾಹಿನಿಗೆ ತರಬೇಕು, ಸಾರ್ವಜನಿಕರು ಅಪೇಕ್ಷೆಯಾಗಿದೆ. ಈ ಗ್ರಾಮದಲ್ಲಿ ಮುಸ್ಲಿಂ ಸಮಾಜದ ಒಂದೇ ಸಮುದಾಯದ ಜನ ಇದ್ದಾರೆ. ಆದರೆ ಕೆಲವೊಬ್ಬರು ಹೇಳ್ತಾರೆ ಮುಸ್ಲಿಂ ಮಹಿಳೆಯರು ಹೊರಬರುವುದಿಲ್ಲ. ಈ ವೇದಿಕೆ ಮೇಲೆ ಮುಸ್ಲಿಂ ಮಹಿಳೆಯರು ಇಂತಹ ಒಳ್ಳೆ ಕಾರ್ಯಕ್ರಮದಲ್ಲಿ ಬಂದಿದ್ದು ನೋಡಿದರೆ ತುಂಬಾ ಸಂತೋಷ ತಂದಿದೆ. ಮತ್ತು ವಿದ್ಯಾರ್ಥಿಗಳು ಮುಖ್ಯವಾಗಿ ಮೊಬೈಲ್, ಟಿವಿ ಬಿಟ್ಟು ನಿಮ್ಮ ಭವಿಷ್ಯದ ಕಡೆ ಗಮನ ಹರಿಸಿ, ನಿಮ್ಮ ಅಭ್ಯಾಸ ಮತ್ತು ಪರೀಕ್ಷೆ ಕಡೆಗೆ ಗಮನ ಹರಿಸಿ, ನಿಮ್ಮ ತಂದೆ ತಾಯಿ ಹಾಗೂ ಶಿಕ್ಷಕರಿಗೆ ಕೀರ್ತಿ ತನ್ನಿ, ಒಳ್ಳೆಯ ವ್ಯಕ್ತಿಗಳಾಗಬೇಕು. ಮತ್ತು ಪ್ರತಿಯೊಬ್ಬರು ಹೆಲ್ಮೆಟ್ ಧರಿಸಿ. ನಮ್ಮ ತಂದೆ ತಾಯಿ, ಮಕ್ಕಳು, ಸಂಬಂಧಿಕರು ನಾವೆಲ್ಲರೂ ಬೈಕ್ ತೆಗೆದುಕೊಂಡು ಹೊರಗೆ ಹೋದ ನಂತರ ನಮ್ಮ ದಾರಿ ಕಾಯುತ್ತಿರುತ್ತಾರೆ. ಆದ ಕಾರಣ ನೀವೆಲ್ಲರೂ ತಪ್ಪದೇ ಹೆಲ್ಮೆಟ್ ಧರಿಸಿ, ಅದೇ ನನಗೆ ತುಂಬಾ ಖುಷಿಯಾಗುತ್ತದೆ ಎಂದು ರಾಮದುರ್ಗದ ಸಿಪಿಐ ಐಆರ್ ಪಟ್ಟಣಶೆಟ್ಟಿ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಸರ್ಕಾರಿ ಉರ್ದು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷತೆಯನ್ನು ವಹಿಸಿದ ಅಬೂಬಕರ್ ಹಾಜಿ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ವರ್ಷದ ಉದ್ದಗಲಕ್ಕೂ ಶಾಲೆಯಲ್ಲಿ ನಡೆಯುತ್ತಿರುವ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಶಸ್ತಿ ಪಡೆದುಕೊಳ್ಳುತ್ತಿರುವುದು ಎಲ್ಲ ವಿದ್ಯಾರ್ಥಿಗಳು ಭವಿಷ್ಯ ಉನ್ನತ ಮಟ್ಟಕ್ಕೆ ಇರಲಿ ಹಾಗೂ ಮುಂಬರುವ ವಾರ್ಷಿಕ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಪಡೆದುಕೊಂಡು ನಮ್ಮ ಶಾಲೆ ಶಿಕ್ಷಕರು ಹಾಗೂ ಪಾಲಕರಿಗೆ ಗೌರವ ತಂದು ಕೊಡಬೇಕು ಎಂದು ವಿದ್ಯಾರ್ಥಿಗಳಿಗೆ ಹೇಳಿದರು. ಈ ಸಂದರ್ಭದಲ್ಲಿ ಸ್ವಾಗತ ಕೋರಿದ ಮಾಜಿ ಜಿಲ್ಲಾ ಪಂಚಾಯತ್ನ ಸದಸ್ಯ ಜಹೂರ್ ಹಾಜಿ, ಜಹೂರ್ ಅಹಮದ್ ಸರ್ಕಾಜಿ, ಮುಸ್ತಫಾ ದಾವಲ್ಬಾಯಿ, ಗ್ರಾಮ ಪಂಚಾಯತ್ ಸದಸ್ಯರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಮುಖಂಡರು, ಮಹಿಳೆಯರು, ಮಕ್ಕಳು, ಶಾಲಾ ಶಿಕ್ಷಕರು ಇನ್ನಿತರರು ಉಪಸ್ಥಿತರಿದ್ದರು.
ಸಂಗತಿ ಇದೆ. ಈ ಕೆಲಸ ಆಗಲಿ ಅಂತೇಳಿ ನಾನು ಆಶಿಸ್ತೇನೆ ನಾನು. ಅದ್ರ ಜೊತೆಗೆ ಇನ್ನೊಂದೇನಂದ್ರೆ, ಇಲ್ಲಿರ್ತಕ್ಕಂಥ ಕಾರ್ಯಕ್ರಮದಲ್ಲೆಲ್ಲ ಸಾಕಷ್ಟು ನಮ್ಮ ತಾಯಂದ್ರು ಬಂದಾರ. ಎಲ್ಲರೂ ಕೂಡ ಮುಸ್ಲಿಂ ಸಮಾಜದವ್ರು ಇದ್ದೀರಿ. ಒಂದು ಸಮಾಜದೊಳಗೆ ಒಂದು ಪ್ರತೀತಿ ಐತಿ, ಏನಪ್ಪಾ ಅಂತಂದ್ರೆ ಮುಸ್ಲಿಂ ಸಮಾಜದಲ್ಲಿ ಹೆಣ್ಮಕ್ಳಿಗೆ ಹೊರಗಡೆ ಬರಕ್ ಅವಕಾಶ ಕೊಡಂಗಿಲ್ಲ ಕೊಡಂಗಿಲ್ಲ ಅಂತ. ಬಟ್ ಇಲ್ಲಿ ನೋಡಿದ್ರೆ ಈ ನಮ್ಮ ತಾಯಂದ್ರು ಎಲ್ಲರೂ ಇನ್ನ ಇದಕ್ಕಿಂತ ಎಷ್ಟು ಚಂದ ಹೊರಗೆ ಬರ್ಬೇಕಂತ, ಹೊರಗೆ ಬಂದಿಲ್ಲ ಬಂದಿಲ್ಲ ಅಂತ ಅಪವಾದ ಕೊಡ್ತಾರಲ್ಲ, ಇನ್ನ ಹೆಂಗ್ ಬರ್ಬೇಕ? ಈ ಸ್ಟೇಜ್ ಮೇಲೆ ಕೂತವ್ರೆಲ್ಲ ತಾಯಂದ್ರವರೆಲ್ಲ ಮುಸ್ಲಿಂ ಸಮಾಜದವ್ರು ಅದಾರ. ಇಷ್ಟೆಲ್ಲ ಓಡಾಡಿ ಸನ್ಮಾನ ಮಾಡಿದ್ರ, ಎಲ್ಲಾರ್ಗಿ ಏನೇನ ಆ, ಮರ್ಯಾದೆಗಳನ್ನ ಕೊಡ್ಬೇಕು ಚೆನ್ನಾಗಿ ಕೊಟ್ರ. ಆಮೇಲೆ ಎಲ್ಲಿ ನೋಡ್ತೀರಿ ನೋಡ್ರಿ, ಎಲ್ಲ ಅವರೇ ಅದಾರ ಇಲ್ಲಿ. ಮತ್ತಿನ್ನ ಇದಕ್ಕಿಂತ ಹೆಚ್ಚಿಗೆ ಏನ್ ಹೊರಗೆ ಬರ್ಬೇಕು ಅಂದ್ರೆ, ಏನ್ ಬಂದು ರೋಡ್ ಮೇಲೆ ಓಡಾಡಿದ್ರೆ ಅಷ್ಟೇ ಅಲ್ಲ, ಇಂಥ ಒಳ್ಳೊಳ್ಳೆ ಕಾರ್ಯಕ್ರಮದಲ್ಲಿ ಬಂದು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಲಕ್ ಕೈ ಜೋಡಿಸ್ತಾರಲ್ಲ, ಇದಕ್ಕಿಂತ ಹೆಚ್ಚಿಂದ ಏನಲ್ಲ. ಅವರಿಗೆ ನಾನು ನನ್ನ ನಮಸ್ಕಾರ ಹೇಳ್ತೇನೆ ನಾನು. ಆಮೇಲೆ ಮಕ್ಕಳೆಲ್ಲ ಮಕ್ಕಳದೆಲ್ಲ ಡ್ಯಾನ್ಸ್ ಅದು ಅದಾವೆಲ್ಲ ಬರೇ. ಇನ್ನು ಮುಂದಾದ್ರೂ ನಂದು ರಿಕ್ವೆಸ್ಟ್ ಏನಂದ್ರೆ, ನಾ ಏನ್ ಮಾತಾಡ್ತೀನಿಲ್ಲ, ಮುಂದೆ ಯಾರು ಭಾಳ ಮಾತಾಡಕ್ ಹೋಗ್ಬೇಡ್ರಿ. ಇನ್ನ ಮಾತಾಡೋದು ಇಲ್ಲಿಗೆ ನನ್ನದಿಂದ ಎಂಡ್ ಆಗ್ಬೇಕ, ಲಾಸ್ಟಿಗೆ ವಂದನಾರ್ಪಣೆ ಆಗ್ಬೇಕ.
ಏನ್ ಮಾಡ್ತಿರ್ಲ, ಮಕ್ಕಳದ ಹಾಡು ಹಾಡ್ಸ್ರಿ, ಡಾನ್ಸ್ ಮಾಡಿಸ್ರಿ, ಶಿಕ್ಷಕರಿಂದ ಏನ್ ಮಾತಾಡ್ಸ್ತೀರಿ ಮಾತಾಡ್ಸ್ರಿ, ಅವರ ಭವಿಷ್ಯಕ್ಕೆ ಪ್ರೇರಕವಾಗತಕ್ಕಂತ ಕೆಲಸಗಳು, ಅವ್ರ ಖುಷಿ ಪಡಕ್ ಏನ್ ಮಾಡ್ಬೇಕಲ್ಲ ಅದನ್ನ ಮಾಡ್ರಿ. ಬಿಟ್ಕೊಟ್ಟು ಎಲ್ಲ ನಾ ನಾ ಬಂದಿದ್ದಕ್ಕೆ ನಾನು ಮಾತಾಡ್ಸಕತ್ತಿಲ್ಲ, ಹಿಂಗೆ ಯಾರನ್ನೂ ಇನ್ ಮುಂದೆ ಮಾತಾಡ್ಸ್ಬೇಡ್ರಿ. ಏನ್ ಕಾರ್ಯಕ್ರಮ ಮಾಡ್ತೀರಿ, ಮಕ್ಕಳ ಕಾರ್ಯಕ್ರಮವನ್ನು ಮಾಡ್ರಿ, ಯಶಸ್ವಿ ಮಾಡ್ರಿ. ಆಮೇಲೆ ಇಟ್ಟೋತನ ಎಲ್ಲ ಇಡೀ ಕಾರ್ಯಕ್ರಮವನ್ನು ನಮ್ಮ ಜವರಾಜಿನ ನಡೆಸ್ಕೊಟ್ಟೆಲ್ಲ ಹಾ ಸಂಪೂರ್ಣ ಇರ್ಲಿ. ಬಹಳ ಚೆನ್ನಾಗಿ ನಾನು ಕಾರ್ಯಕ್ರಮವನ್ನು ಹಿಂಗ್ ನಡೆಸ್ತೀರಿ ಅಂತ ಗೊತ್ತಿಲ್ಲ ನನಗೆ, ಚೆನ್ನಾಗಿ ನಡೆಸ್ಕೊಟ್ರಿ ನಮ್ಮ ಜವರಾಜಿ. ಇಲ್ಲಿರ್ತಕ್ಕಂಥ ಇನ್ನೊಂದು ಒಂದೇ ಒಂದನ್ನು ನಾನು ಇಲಾಖೆ ಅಧಿಕಾರಿಯಾಗಿ ಬಂದೆ. ನಾನು ಬಂದದಕ್ಕೆ ನಂದು ಒಂದು ಸ್ವಾರ್ಥ ಐತಿ. ಇಲ್ಲಿ ಏನ್ ಸ್ವಾರ್ಥ ಐತಿ ಅಂತಂದ್ರ, ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ನಾವು ಇಡೀ ಬೆಳಗಾವಿ ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿವಿ. ಏನ್ ಕಾರ್ಯಕ್ರಮ ಅಂತಂದ್ರ, ನಮ್ಮ ಜಿಲ್ಲೆಯನ್ನ ಮಾರಣಾಂತಿಕ ಅಪ ಅಪಘಾತ ಮುಕ್ತ ಜಿಲ್ಲೆಯನ್ನಾಗಿ ಮಾಡ್ಬೇಕು. ಅಂದ್ರೆ ನಮ್ಮಲ್ಲಿ ಆಕ್ಸಿಡೆಂಟ್ ಆಗಿ ಸಾಯೋರ್ ಸಂಖ್ಯೆ ಕಡಿಮೆ ಆಗ್ಬೇಕಂತೇಳಿ ನಮ್ಮ ಇಲಾಖೆ ಎಲ್ಲ ಹಿರಿಯ ಮತ್ತು ಕಿರಿಯ ಅಧಿಕಾರಿಗಳು ನಾವೆಲ್ಲರೂ ಪಣ ತೊಟ್ಟಿವಿ. ಆ ನಾವು ಪಣ ತೊಟ್ಟದಕ್ಕೆ ತಾವು ಕೈ ಜೋಡಿಸ್ತೀರಿ ಅಂತೇಳಿ ನಾನು ಭಾವಿಸ್ತೀನಿ. ನಮ್ದು ಒಂದು ಏನ್ ರಿಕ್ವೆಸ್ಟ್ ಅಂತಂದ್ರ, ನಿಮ್ಗೆ ಗೊತ್ತಿರ್ಲಿ, ಯಾವುದೋ ಒಂದು ಊರೊಳಗ ಒಂದ ವ್ಯಕ್ತಿ ಸಾವಾಯ್ತಂದ್ರ, ಸಾವು ಮೀನ್ಸ್ ಹೆಂಗ, ಮರ್ಡರ್ ಆಯ್ತಂದ್ರ ನೀವು ಅದಕ್ಕ ಎಷ್ಟು ಬೆಲೆ ಕೊಡ್ತೀರಿ ನೋಡ್ರಿ. ನೀವು ನಮ್ಮೂರೊಳಗ ಇಂಥದ್ದೊಂದು ಮರ್ಡರ್ ಆಯ್ತ, ಒಂದು ಫ್ಯಾಮಿಲಿಯಿಂದ ಒಬ್ಬ ವ್ಯಕ್ತಿ ತೀರ್ಕೊಂಡ, ಆ ಫ್ಯಾಮಿಲಿ ಅನಾಥ ಆಯ್ತ, ಏನೆಲ್ಲ ಮಾತಾಡ್ತೀವಿ. ಆದ್ರೆ ದಾರಿ ಒಳಗೆ ಹೋಗಿ ಹೋಗ್ತಾ ಒಂದು ಆಕ್ಸಿಡೆಂಟ್ ಆಗಿ ಡೆತ್ ಆದ್ರೆ ಆ ಜೀವಕ್ಕೆ ನಾವು ಅಷ್ಟು ಬೆಲೆ ಕೊಡಂಗಿಲ್ಲ. ದಯವಿಟ್ಟು ಎಲ್ಲ ಜೀವಗಳಿಗೂ ಅಷ್ಟೇ ಬೆಲೆ ಐತಿ. ಆ ಆ ಸಾವಿನಿಂದ ಎಲ್ಲ ಕುಟುಂಬಗಳಿಗೂ ಅಷ್ಟೇ ನಷ್ಟ ಐತಿ. ದಯವಿಟ್ಟು ನಂದು ಒಂದು ವಿನಂತಿ ಏನಂದ್ರ, ಇಲ್ಲಿ ಈ ಊರಲ್ಲಿ ಇದ್ದವ್ರ ನಾ ನೋಡ್ತೇನೆ, ನಾನು ಈ ಊರಾಗಿದ್ದವ್ರ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಯಾರು ನೀವು ಹೆಲ್ಮೆಟ್ ಹಾಕಂಗಿಲ್ಲ. ದಯವಿಟ್ಟು ಹೇಳ್ರಿ, ನಾನು ಯಾರ್ಯಾರು ಹೆಲ್ಮೆಟ್ ಹಾಕೊಂಡ್ರೆ ರಾಮದುರ್ಗ ಬರ್ತೀನಿ ಅಂತ ಅಂತೇಳಿ ನೀವು ಕೈ ಎತ್ತಿದ್ರಿ ಅಂದ್ರೆ ನನಗೆ ಅದಕ್ಕಿಂತ ದೊಡ್ಡ ಖುಷಿ ನಮ್ದು ಏನಿಲ್ಲ. ನಂದು ಯಾರೂ ಹಾಕಂಗಿಲ್ಲ, ಎಲ್ಲೋ ಒಬ್ರು ಹಾಕ್ತಿರ್ಬೇಕ. ಯಾರು ಹಾಕ್ತಾರ ಅದನ್ನು ಹೇಳ್ತೀನಿ ನಾನು. ಇಲ್ಲಿ ಈ ಊರಾಗ ಕಲ್ತ ಯಾರ್ಯಾರು ಮಾಸ್ತರ್ ಆಗಿರಿ, ಇಲ್ಲಾರ ಬೇರೆ ಊರಾಗ ಮಾಸ್ತರ್ಕಿ ಮಾಡ ಇಲ್ಲಿ ಮನಿ ಮಾಡಿದವರು, ಇಲ್ಲಾಂದ್ರೆ ಸರ್ಕಾರಿ ನೌಕರಸ್ಥರು, ಇಂಥವ್ರು ಈ ಊರಿಂದ ಬೇರೆ ಊರಿಗೆ ಹೋಗಿದ್ರಿ ಅಂದ್ರೆ ಅವರಷ್ಟೇ ಹೆಲ್ಮೆಟ್ ಹಾಕೋತೀರಿ. ಅದು ಬಿಟ್ರೆ ಇಲ್ಲಿ ನಮ್ಮ ಅಣ್ಣಗಳು ಏನಿದ್ರಿಲ್ಲ, ನೀವು ಯಾರೋ ಒಬ್ರು ಹೆಲ್ಮೆಟ್ ಹಾಕಂಗಿಲ್ಲ. ಹಾಕಿದ್ದು ನೋಡಿ ಇಲ್ಲ ನಾನು. ಅದಕ್ಕೆ ತಲೆ ಕೆಟ್ಟು ನಮ್ಮ ಸುನೀಲ್ ನಾಯ್ಕ್ ಏನ್ ಮಾಡ್ತಾನ, ಫೈನ್ ರೆಸಿಪ್ಟ್ ತಗೊಂಡ್ಬಂದ ಇಲ್ಲಿ ರಾಯಣ ಸರ್ಕಲ್ನಾಗ ನಿಂತು ಫೈನ್ ಹಾಕ್ತಾನ. ಹಾಕಿದಾಗ ಕೆಲವೊಂದಿಷ್ಟು ಮಂದಿಗೆ ಬೇಜಾರಾಗ್ತದೆ. ದಯವಿಟ್ಟು ನಮ್ಮ ಉದ್ದೇಶ ಕೆಟ್ಟದಿಲ್ಲ, ನಾವು ಯಾರಿಗೆ ಬೇಜಾರು ಮಾಡ್ಬೇಕ ಇಲ್ಲ. ನಿಮಗೆ ಫೈನ್ ಹಾಕಿ ಏನು ಸರ್ಕಾರಕ್ಕೆ ಒಂದು ದೊಡ್ಡ ಮೊತ್ತದ ಹಣ ಕೊಟ್ಟು ನಾವು ಯಾರನ್ನಾರ ಉದ್ಧಾರ ಮಾಡ್ಬೇಕು ಅನ್ಕೊಂಡವ್ರಲ್ಲ. ನಮ್ಮ ಉದ್ದೇಶ ಖಂಡಿತ ಯಾರಿಗೇನು ತೊಂದರೆ ಮಾಡ್ಬೇಕು ಅಂತಕ್ಕಂಥದ್ದಿಲ್ಲ. ನಮ್ಮ ಉದ್ದೇಶ ಒಂದಂದ್ರೆ ಒಂದೇ ಐತಿ, ನಮ್ಮ ಸ್ಟೇಷನ್ ವ್ಯಾಪ್ತಿ ಒಳಗ, ನಮ್ಮ ಸರ್ಕಲ್ ವ್ಯಾಪ್ತಿ ಒಳಗ ಯಾವೊಬ್ಬ ವ್ಯಕ್ತಿನೂ ಆಕ್ಸಿಡೆಂಟ್ ಆಗಿ ಡೆತ್ ಆಗಬಾರ್ದು. ನಿಮ್ಗೆ ಗೊತ್ತಿಲ್ಲ, ಅದ್ರದ್ದು ಲಾಸ್ ಇನ್ನ ಈಗ ಗೊತ್ತಾಗಂಗಿಲ್ಲ. ನಿಮ್ಮ ಊರೊಳಗೆ ಯಾವ್ದಾರ ಮನಿ ಒಳಗಡೆ ಆಕ್ಸಿಡೆಂಟ್ ಆಗಿ ಡೆತ್ ಆಗಿ ಅಲ್ಲಿರ್ತಕ್ಕಂಥ ಮನಿ ಯಜಮಾನ ಸತ್ತಿದ್ದಂದ್ರೆ ಒಂದ್ ಸಾರಿ ಹೆಲ್ಮೆಟ್ ಇಲ್ಲಾರ್ದ ಗಾಡಿ ನಡ್ಸವ್ರ ಅವ್ರ ಮನಿಗೆ ಹೋಗಿ ಭೇಟಿಯಾಗಿ ಬಂದ್ರ ಬಂದಾದ್ರ ಹಾಕೋರಿ.
ಪೂರ ಲಾಸ್, ಏನು ಅರ್ಥ ಇಲ್ಲ ಜೀವನ. ಅಲ್ಲಿ ಇರ್ತಕ್ಕಂತ ಅವನ ಹೆಂಡತಿ ವಿಧವೆ ಆಗ್ತಾಳ, ಅವ್ನು ನಂಬಿರ್ತಕ್ಕಂತ ತಾಯಿ ತಂದೆ ಜೀವನ ಹಾಳಾಗ್ತೈತೆ, ಅವನ ಹೊಟ್ಟೆಲಿ ಹುಟ್ಟಿರ್ತಕ್ಕಂತ ಮಕ್ಕಳ ಜೀವನ ಹಾಳಾಗ್ತೈತೆ. ಏನಿದೆ, ಏನ್ ದೊಡ್ಡ ತಪ್ಪು ಮಾಡ್ರಿ ನೀವು? ಏನೂ ಇಲ್ಲ, ತಪ್ಪು ನಿಮ್ದಂತನೂ ಅಲ್ಲ. ನಾವು ಹೋಗಾಗ ತಂದು ನಮ್ಗೆ ಯಾರು ಹೊಡಿತಾರನೋ ಗೊತ್ತಿಲ್ಲ. ಅನ್ಯಾಯವಾಗಿ ಒಂದು ಕುಟುಂಬದ ಜೀವನ ಹಾಳಾಗ್ತೈತಿ. ಇಲ್ಲಿ ಊರವರೆಲ್ಲ ಇವತ್ತೊಂದಿನ ಹೆಂಗ್ ಬಂದಿರಿ ನನಗೆ ಗೊತ್ತಿಲ್ಲ. ನಾಳೆಯಿಂದಲೇ ರಾಮದುರ್ಗ ಬರ್ತಿರಲ್ಲ, ರಾಮದುರ್ಗ ಟೂ ವೀಲರ್ ತಗೊಂಡು ಬಂದವರೆಲ್ಲ ದಯವಿಟ್ಟು ಬಹಳ ರೊಕ್ಕ ಏನಿಲ್ಲ, ಕನಿಷ್ಠ ಬೆಲೆ ಏಳ್ನೂರು ರೂಪಾಯಿ ಐತಿ. ಏಳ್ನೂರದಿಂದ ಏಳು ಸಾವಿರ ತನಕ ಹೆಲ್ಮೆಟ್ ಸಿಗ್ತಾವ. ನೀವು ಬಹಳ ಕಾಸ್ಟ್ಲಿ ತಗೊಳಕ್ ಆಗ್ಲಿಲ್ಲ ಅಂತಂದ್ರು I S I mark ಇರೋದು ಏಳ್ನೂರು ರೂಪಾಯಿ ಸಿಗ್ತೈತಿ. ದಯವಿಟ್ಟು ಯಾರ್ಯಾರು ಸೈಕಲ್ ಮೋಟರ್ ಹೊಡಿತಿರಲ್ಲ, ಯಾವ್ದು ಯಾರ ಸಲುವಾಗಿನೂ ತಗೋಬೇಡ್ರಿ. ಸಿ ಪಿ ಐ ದಂಡ ಹಾಕ್ತಾನಂತ ತಗೋಬೇಡ್ರಿ, ಪೊಲೀಸರು ಬೈತಾರಂತ ತಗೋಬೇಡ್ರಿ. ಏನ್ ನೆನಪು ಮಾಡ್ಕೋರಿ ಅಂದ್ರೆ, ಗಾಡಿ ಕಿಕ್ ಹೊಡೆದು ನಾ ಹೊರಗೆ ಹೋಗಾಗ ನನ್ನ ನಂಬಿದ ನನ್ನ ಹೆಂಡತಿ ಮನ್ಯಾಗ ಅದಾಳ, ನನ್ನ ಮಕ್ಕಳ ಮನ್ಯಾಗ ಅದಾವ, ನನ್ನ ವಯಸ್ಸಾದ ತಾಯಿ ತಂದೆ ಮನ್ಯಾಗ ಅದಾರ. ಇವರೆಲ್ಲ ರಕ್ಷಣೆ ಜವಾಬ್ದಾರಿ ನನ್ನ ಮೇಲೆ ಐತಿ. ನನಗೆ ಹೋಗಿ ನಾ ಬರ್ತೀನಿ ನನ್ನ ಗ್ಯಾರಂಟಿ ಇಲ್ಲ ಅಂತಕ್ಕಂಥ ವಿಷಯ ನಿಮ್ ತಲೆಯಾಗ ಇಟ್ಕೊಂಡು ಒಂದು ಹೆಲ್ಮೆಟ್ ತಗೊಂಡ ಹಾಕೊಂಡು ನೀವೇನಾದ್ರೂ ಜೀವ ಉಳಿಸಿದ್ರಿ ಅಂದ್ರೆ ಅದ್ರ ಕ್ರೆಡಿಟ್ ಬರೀ ನಿಮಗಟ್ಟ ಬರ್ತೈತೆ ಅಂತ ತಿಳ್ಕೊಂಡಿದ್ರಿ ಅಂದ್ರೆ ಶುದ್ಧ ತಪ್ಪ. ನೀವೆಲ್ಲರೂ ಹೆಲ್ಮೆಟ್ ಹಾಕೊಂಡು ಆಕ್ಸಿಡೆಂಟ್ ಆಗ್ಲಾರ್ದಂತ ತಾಲೂಕು ನಂದು ಏನ್ರ ಆತಂದ್ರ ನನ್ನಂತ ಚಲೋ ಸಿ ಪಿ ಐನ ಈ ಜಿಲ್ಲಾದಾಗ ಸಿಗಲ್ಲ. ಇಲ್ಲ.